ಸೊ ತುಂಬ ದಿನದಿಂದ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡೋದು, ಇನ್ವೆಸ್ಟ್ಮೆಂಟ್ ಹೇಗೆ ಮಾಡೋದು ಅಂತ ಸುಮಾರು ಜನ ಕೇಳ್ತಾಯಿದ್ರು. ಸೊ ಅದ್ರ ಬಗ್ಗೆ ಇವತ್ತು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ ಮನೆಗೆ ಹೋಗೋಕ್ಕೆ. So will cover this topic today. Friends, ಏನಂತ ಹೇಳಿದ್ರೆ ಸ್ಕೂಲ್ಗಳಲ್ಲೆಲ್ಲ ಎಲ್ಲ ಹೇಳ್ಕೊಡ್ತಾರೆ, ಮಾರ್ಕೆಟ್ಗೇನು ಎಸೆನ್ಷಿಯಲ್ ಇದೆ ಎಲ್ಲದನ್ನು ಹೇಳ್ಕೊಡ್ತಾರೆ. ಆದರೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾತ್ರ ಯಾರೂ ಹೇಳ್ಕೊಡಲ್ಲ. ಯಾವ ಥರ ಮ್ಯಾನೇಜ್ ಮಾಡಬೇಕು. ಈಗ ಸೇ ಫಾರ್ ಎಕ್ಸಾಂಪಲ್, ಒಬ್ಬ ರಿಸೋರ್ಸು ಕಾಲೇಜ್ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡಿ ಕೆಲ್ಸಕ್ಕೆ ಹೋಗೋಕ್ಕೆ ಅಂತ ಶುರು ಮಾಡಿದ್ರೆ ತನಗೆ ಬರ್ತಾ ಇರೋ ಸಂಬಳನ ಯಾವ ಥರ ಡಿವೈಡ್ ಮಾಡ್ಕೋಬೇಕು, ಯಾವ ಥರ ಸೇವ್ ಮಾಡಬೇಕು, ಫ್ಯೂಚರಲ್ಲಿ ಬರೋ ಕಮಿಟ್ಮೆಂಟ್ಸ್ಗಳೇನು, ಅದಕ್ಕೆ ಯಾವ ಥರ ಪ್ರಿಪೇರ್ ಆಗಬೇಕು, ಇದ್ರ ಬಗ್ಗೆ ಯಾರೂ ಹೇಳ್ಕೊಡಲ್ಲ. ಒಂದು ನಮ್ಮ ತಂದೆ ತಾಯಿಗಳು ಹೆಲ್ಪ್ ಮಾಡಬೇಕು ಈ ಪಾಠ ಕಲ್ತ್ಕೊಳ್ಳೋಕ್ಕೆ, ಇಲ್ಲ ಅಂತೇಳಿದ್ರೆ ತಪ್ಪು ಮಾಡಾದ್ಮೇಲಿಂದ ನಾವೇ ತಿಳ್ಕೊಬೇಕು. ಸೊ ಇವಾಗ ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡೋಕೆ ಹೋಗ್ತಾ ಇರೋ ಟಾಪಿಕ್ ಏನಂತ ಹೇಳಿದ್ರೆ, ನನ್ನ ಲೈಫಲ್ಲಿ ನಡೆದಿರೋ ಕೆಲವೊಂದು ಇನ್ಸಿಡೆಂಟ್ಗಳನ್ನ ಕನ್ಸಿಡರ್ ಮಾಡಿಕೊಂಡು ನಾನು ಈ ಸಜೆಷನ್ನ ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಬ್ಬ ಪರ್ಸನ್ಗೆ one lakh rupees per month salary ಇದೆ ಅಂತ ಅಸ್ಯೂಮ್ ಮಾಡಿಕೊಂಡು ನಾನು ಈ ಕ್ಯಾಲ್ಕುಲೇಷನ್ನ ಹೇಳ್ತಾ ಇದ್ದೀನಿ. ನಿಮಗೆ ಬರ್ತಾ ಇರೋ ಸ್ಯಾಲ್ರಿ ಮೇಲೆ ಇದನ್ನು ಏನೋ ಪರ್ಸೆಂಟೇಜ್ ತೊಗೊಂಡು ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ಸೇ ಫಾರ್ ಎಕ್ಸಾಂಪಲ್, ನಿಮಗೆ one lakh rupees after tax deduction ಎಲ್ಲದು ಆದಮೇಲೆ ನಿಮ್ಮ ಅಕೌಂಟಿಗೆ ಬಂದು ಒಂದು ಲಕ್ಷ ಕೂರ್ತಾ ಇದೆ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ, ಅದರಲ್ಲಿ ಫಿಫ್ಟಿ ತೌಸಂಡ್ ರುಪೀಸ್ನ ಡೈರೆಕ್ಟಾಗಿ ತೆಗೆದಿಟ್ಬಿಡಿ. ಅದು ನಿಮಗೆ ಬರ ನೀವು ಅನ್ಕೋಬೇಕು ನನಗೆ ಬರ್ತಾ ಇರೋ ಸಂಬಳ ಐವತ್ತು ಸಾವಿರ ಮಾತ್ರ ಅಂತ ಅಂದ್ಬಿಟ್ಟು. ಆ ಫಿಫ್ಟಿ ತೌಸಂಡ್ ಏನಕ್ಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇನ್ನು ರಿಮೈನಿಂಗ್ ಫಿಫ್ಟಿ ತೌಸಂಡ್ ಏನಿದೆಯಲ್ಲ, ಆ remaining fifty thousand is yours. Okay, ಒಬ್ಬ ಬುದ್ಧಿವಂತ ಆದವನು ಆ ಫಿಫ್ಟಿ ತೌಸಂಡಲ್ಲೂ ಏನು ಮಾಡ್ತಾನೆ, ಎರಡು ಭಾಗ ಮಾಡ್ತಾನೆ. ಎರಡು ಭಾಗ ಮಾಡಿ ಟ್ವೆಂಟಿ ಫೈವ್ ತೌಸಂಡ್ನು ಕೂಡ ಆ್ಯಸ್ ಅ ಇನ್ವೆಸ್ಟ್ಮೆಂಟ್ ಥರ ಯೂಸ್ ಮಾಡ್ಕೊಳ್ತಾನೆ. ರಿಮೈನಿಂಗ್ ಟ್ವೆಂಟಿ ಫೈವ್ ತೌಸಂಡ್ ಏನಿರುತ್ತಲ್ಲ ಅದರಲ್ಲಿ ಒಂದು ಎಕ್ಸ್ಪೆಂಡಿಚರ್ಗಳನ್ನ ಕವರ್ ಮಾಡ್ಕೊಳ್ತಾನೆ. ಬೇಸಿಕಲಿ ಬಾಡಿಗೆ ಆಗಿರ್ಬೋದು ಮನೆದು, ಮತ್ತು ಈಗ ಬೈಕ್ ತೊಗೊಳ್ತೀನಿ, ಬೈಕ್ ಇ ಎಮ್ ಐ ಆಗಿರ್ಬೋದು, ನಾನು ಮೊಬೈಲ್ ತೊಗೊಳ್ತೀನಿ, ಮೊಬೈಲ್ ಇ ಎಮ್ ಐ ಆಗಿರ್ಬೋದು, ಅದೆಲ್ಲ ಫುಲ್ ಬರೋದು ಯಾವುದ್ರಲ್ಲಿ ಅಂತ ಹೇಳಿದ್ರೆ ರಿಮೈನಿಂಗ್ ಟ್ವೆಂಟಿ ಫೈವ್ ತೌಸಂಡ್ ಏನಿರುತ್ತಲ್ಲ ಅದರಲ್ಲೇ ಬರೋದು. ಸೊ ಇವಾಗ ಇಪ್ಪತ್ತೈದು ಸಾವಿರದಲ್ಲಿ ನೀವು ಟ್ವೆಂಟಿ ಫೈವ್ ತೌಸಂಡಲ್ಲಿ ನಿಮ್ಮದು ಫೈನಾನ್ಷಿಯಲ್ ಎಸೆನ್ಷಿಯಲ್ ಏನೇನಿರುತ್ತೆ ಒಂದು ತಿಂಗಳಿಗೆ, ಗಾಡಿದು ಪೆಟ್ರೋಲ್ ಆಗಿರ್ಬೋದು, ಕಾರ್ ಪೆಟ್ರೋಲ್ ಆಗಿರ್ಬೋದು, ಪ್ರತಿಯೊಂದು ಅದರಲ್ಲೇ ಕವರ್ ಆಗಬೇಕು. ಓಕೆನಾ?
ಸೊ ಟ್ವೆಂಟಿ ಫೈವ್ ತೌಸಂಡಲ್ಲಿ ಕವರ್ ಆದಮೇಲಿಂದ ಸೆವೆಂಟಿ ಫೈವ್ ತೌಸಂಡ್ ರುಪೀಸ್ ನಿಮ್ಮ ಹತ್ರ ಇರುತ್ತೆ. ಅದರಲ್ಲಿ ಫಿಫ್ಟಿ ತೌಸಂಡ್ನ ಆ ಸೆವೆಂಟಿ ಫೈವ್ ತೌಸಂಡ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ತ್ರೀ ಪಾರ್ಟಾಗಿ ಡಿವೈಡ್ ಮಾಡಬೇಕು. ತ್ರೀ ಪಾರ್ಟಲ್ಲಿ high risk high profit, medium risk medium profit, low risk low profit. ಈಗ say for example low risk low profits ಕ್ಯಾಟಗರಿಗೆ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಎಫ್ ಡಿ ಆಗಿರ್ಬೋದು. ಫ್ರೆಂಡ್ಸ್, ನಿಜವಾಗ್ಲೂ ಎಫ್ ಡಿಲೂ ಕೂಡ ಸುಮಾರು ಸೆಕ್ಷನ್ಸ್ಗಳಿದೆ, ನೀವು ತಿಳ್ಕೊಬೇಕು ಅದನ್ನು. ನಾನು ಇವಾಗ ಏನೇನು ಹೇಳ್ತಾ ಇದ್ದೀನಿ ಇದನ್ನೆಲ್ಲ ನೀವು ತರೋವಾಗಿ ಸ್ಟಡಿ ಮಾಡಿ ಫರ್ದರ್ ಆ್ಯಕ್ಷನ್ಸ್ಗಳನ್ನ ತಗೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಲೈಫಲ್ಲಿ ನಡೆದಿರೋವಂಥ ಒಂದು ಎಕ್ಸ್ಪೀರಿಯನ್ಸು. ಆ್ಯಸ್ ಎ ಎಕ್ಸ್ಪೀರಿಯನ್ಸ್ ಥರ ನಾನು ಹೇಳ್ತಾ ಇದ್ದೀನಿ ಹೊರತು ಯಾರ ಲೈಫಲ್ಲೂ ಇದನ್ನು ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ನಾನೇನು ಪ್ರಮೋಟ್ ಮಾಡ್ತಾ ಇಲ್ಲ. It might change in your point of view. So ಅದನ್ನು ನೀವು ಚೆಕ್ ಮಾಡಿಕೊಂಡು ನಿಮ್ದು ಅಲೋಯನ್ಸ್ ಮೇಲೆ ಅದನ್ನು ಅಪ್ಲಿಕಬಲ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ what is that high risk high profit, medium risk medium profit, low risk low profit ಅಂತ ಹೇಳಿದ್ರೆ, ಸಿ ಸೇ ಫಾರ್ ಎಕ್ಸಾಂಪಲ್ ನೀವು ಒಂದು ಲಕ್ಷ ದುಡಿತಾ ಇದ್ದೀರಾ ಅಂತ ಹೇಳಿದ್ರೆ that complete amount belongs to you. ನೀವು ಕಷ್ಟಪಟ್ಟು ದುಡಿದಿರುವಂಥ ದುಡ್ಡು ಅದು, ಓಕೆನಾ? ಅದನ್ನು ಡಬಲ್ ಮಾಡ್ಕೊಳ್ಳೋದು ನಿಮ್ಮ ಕೈಲೇ ಇದೆ, ಅದನ್ನು ಕಳ್ಕೊಳ್ಳೋದು ನಿಮ್ಮ ಕೈಲೇ ಇದೆ. ಏನೇ ಕೆಲಸ ಮಾಡೋದಕ್ಕಿಂತ ಮುಂಚೆ, ಬೇರೆಯವ್ರ ಅಡ್ವೈಸ್ಗಳನ್ನ ರೆಫರ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ನೀವು ಸ್ಟಡಿ ಮಾಡಿ, ನಿಮಗೆ ಗೊತ್ತಾಗಬೇಕು ನಾನಿಲ್ಲಿ ಈ ಕೆಲಸ ಮಾಡಿದ್ರೆ ನನಗೆ ಪ್ರಾಫಿಟ್ ಬರುತ್ತೆ, ನನ್ನ ಇನ್ವೆಸ್ಟ್ಮೆಂಟು ಕವರ್ ಆಗುತ್ತೆ, ಅಥವಾ ನಾನು ಇಷ್ಟು ಪ್ರಾಫಿಟ್ನ ಎಕ್ಸ್ಪ್ಲೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದು, ವಿತೌಟ್ ನಿಮ್ಮ ಹೋಮ್ವರ್ಕ್, ವಿತೌಟ್ ನೀವೇನೇ ಹೋಮ್ವರ್ಕ್ ಮಾಡ್ದೇ ಯಾರ್ದೋ ಸಜೆಷನ್ ತೊಗೊಂಡು ಅಥವಾ ರ್ಯಾಂಡಮಾಗಿ ಆಗ್ತಿದ್ದೀರಾ ಅಂತ ಹೇಳಿದ್ರೆ ಫ್ರೆಂಡ್ಸ್, ಅದು two hundred percent it's a gambling. Okay, you should be able to predict the profit loss whatever it is. ಓಕೆನಾ ಫ್ರೆಂಡ್ಸ್? ನಿಜವಾಗ್ಲೂ ಹೇಳ್ತೀನಿ, ನೀವು ಪಕ್ಕಾ ಹೋಮ್ವರ್ಕ್ ಮಾಡ್ಕೊಂಡು ಹೋಯ್ತು ಅಂತ ಹೇಳಿದ್ರೆ nothing is impossible, you can do anything. ಆ twenty five thousand rupees high risk high ಪ್ರಾಫಿಟಲ್ಲಿ ಹಾಕಿರ್ತೀರಲ್ಲ, you can make it fifty thousand also, you can make it zero also. ಓಕೆನಾ? It's all up to you. So ನನ್ನ ಕೇಸಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಾನು ಎಲ್ ಐ ಸಿನ ಚೂಸ್ ಮಾಡ್ಕೊಂಡಿದ್ದೆ ಲೋ ರಿಸ್ಕ್ ಲೋ ಪ್ರಾಫಿಟಲ್ಲಿ. ಎಲ್ ಐ ಸಿನ ಚೂಸ್ ಮಾಡ್ಕೊಂಡಿದ್ದೆ. ಎಲ್ ಐ ಸಿಲಿ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಗಳೆಲ್ಲ ಬರುತ್ತೆ, ಅದನ್ನು ನಾನು ಚೂಸ್ ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ. ಸೊ ನನಗೆ ಒಂದು ಲಂಪ್ಸಮ್ ಅಮೌಂಟ್ ಬಂತು. ಯಾವಾಗ ನನಗೆ ಸ್ಟಾರ್ಟಿಂಗಲ್ಲಿ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಯಾವುದೇ ಒಂದು ಕೆಲಸ ಶುರು ಮಾಡಿದ್ರು ನಿಮಗೆ ಸೊ ಡೇ ಒನ್ನಿಂದನೇ ನಿಮಗೆ ರಿಸಲ್ಟ್ ತೋರ್ಸೋಕ್ಕೆ ಶುರು ಮಾಡಲ್ಲ. It will take its own time, ಓಕೆನಾ? ಮೆಚುರಿಟಿ ಟೈಮು ಅಂತ ತಗೊಳುತ್ತೆ ಅದನ್ನು ಕೂಡ. ಸೊ ಮೆಚುರಿಟಿ ಟೈಮ್ ಅಂತ ತಗೊಳುತ್ತೆ. ಸೊ ನೀವು ಕೂಡ ಪೇಷನ್ಸಲ್ಲಿ ಅದನ್ನು ಇದು ಮಾಡಬೇಕು, ಕಾಯಬೇಕು. ಆ ತಾತ್ರದಲ್ಲಿ ಇಲ್ಲ ನನಗೆ ಆ ಬೈಕ್ ಬಂತು ಆ ಬೈಕ್ ತೊಗೊಳ್ತೀನಿ, ಡಿಸ್ಟ್ರಾಕ್ಟ್ ಆಗೋಬಾರ್ದು. Basically you should forget that, ಓಕೆನಾ? ಸೊ ಬೇಸಿಕಲಿ ಏನಂತ ಹೇಳಿದ್ರೆ, ಆಫ್ಟರ್ ಫೈವ್ ಇಯರ್ಸ್ ಆ ಇನ್ವೆಸ್ಟ್ಮೆಂಟ್ ಮಾಡಿ ಆಫ್ಟರ್ ಫೈವ್ ಇಯರ್ಸ್ ಒಂದು ಲಮ್ಸಮ್ ಅಮೌಂಟ್ ಬರುತ್ತೆ ಅಂತ ಬಂದಾಗ ಆ ಲಮ್ಸಮ್ ಅಮೌಂಟ್ನ ತೊಗೊಂಡ್ಬಿಟ್ಟು ರಿಲಯಬಲ್ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸೇ ಫಾರ್ ಎಕ್ಸಾಂಪಲ್ ಗೋಲ್ಡ್ ಆಗಿರ್ಬೋದು, ಓಕೆನಾ? ಮತ್ತು ಬ್ಯಾಂಕ್ಸಲ್ಲೂ ಹೇಳ್ತೀನಿ ಕೇಳಿ, they will give you assurity or insurance only for five lakh. Say for example ನೀವು ಒಂದು ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಇಟ್ಟಿದ್ದೀರಾ ದುಡ್ಡನ್ನ ಬ್ಯಾಂಕಲ್ಲಿ ಅಂತ ಹೇಳಿದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಅವರು ಶ್ಯೂರಿಟಿ ಕೊಡಲ್ಲ. ಅಕಸ್ಮಾತ್ ಬ್ಯಾಂಕಲ್ಲಿ ಏನಾದ್ರು ಕಳ್ತನ ಆಯಿತು, ಅದಾಯಿತು, ಇದಾಯಿತು ಅಂತ ಹೇಳಿದ್ರೆ they will give only five lakh rupees to you. So remaining amount Govinda, ಓಕೆನಾ? ಸೊ ಫಾರ್ that reason ನಾನು ಹೇಳೋದೇನಂತ ಹೇಳಿದ್ರೆ, ಸೊ ಥಿಂಕ್ ಮಾಡಿ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. Real estate is a very good source actually as per my understanding. Real ಎಸ್ಟೇಟಲ್ಲೂ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು. ರಿಯಲ್ ಎಸ್ಟೇಟು ಕೂಡ ತುಂಬ ಚೆನ್ನಾಗಿ ಬೂಮಿಂಗಲ್ಲಿದೆ. ಮತ್ತು ಏನೇ ಮಾಡಿದ್ರು ಕೂಡ ಇಂಡಿವಿಜುವಲ್ ಆಗಿ ಇಂಡಿಪೆಂಡೆಂಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ನಿಮಗೆ ನಾನು ಹೇಳ್ತಾ ಇರೋದು ಇದು ನೆಗೆಟಿವ್ ಇದರಿಂದ ಹೇಳ್ತಾ ಇಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಮೇಲಿಂದ ಹೇಳ್ತಾ ಇರೋದು. ಏನೇ ಪ್ರಾಫಿಟ್ ಬರಲಿ ಲಾಸ್ ಬರಲಿ, you should be you should face that, ಓಕೆನಾ? ಇಲ್ಲ ನಾನು ನಮ್ಮ ರಿಲೇಟಿವ್ಸ್ಗಳ ಜೊತೆ ಮಾಡಿ ಪಾರ್ಟ್ನರ್ಶಿಪ್ಪಲ್ಲಿ ಹಾಕ್ತೀನಿ, ಇಲ್ಲ ನಮ್ಮ ಫ್ರೆಂಡ್ಸ್ಗಳ ಜೊತೆ ಸೇರ್ ಹಾಕ್ತೀನಿ, ಫೈನಾನ್ಸ್ ಎಲ್ಲ ಬೇಡ ಗುರು. ಫ್ರೆಂಡ್ಸ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಥರ ಇಟ್ಕೋಬೇಕು, ಓಕೆನಾ? ಫೈನಾನ್ಸು ಅದು ಇದನ್ನೆಲ್ಲ ತೊಗೊಂಬರ್ಬಾರ್ದು ಮಧ್ಯಕ್ಕೆ, ಓಕೆನಾ? ಹಾಳಾಗೋಗ್ಬಿಡ್ತಾರೆ ಸಂಬಂಧಗಳು. ಚಿನ್ನಂಥ ಫ್ರೆಂಡ್ಸ್ಗಳನ್ನೆಲ್ಲ ಕಳ್ಕೊಂಬಿಡ್ತೀವಿ ಲೈಫಲ್ಲಿ, ಓಕೆನಾ? ಸೊ ಅಂಥ ಫ್ರೆಂಡ್ಸ್ಗಳೆಲ್ಲ ಸಿಗೋದು ತುಂಬ ಕಮ್ಮಿ ಫ್ರೆಂಡ್ಸ್, ಓಕೆನಾ? ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇಂಡಿಪೆಂಡೆಂಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಅಡ್ವೈಸ್ ತೊಗೊಳ್ಳಿ. ಅಡ್ವೈಸ್ ತೊಗೊಬಿಡಿ ಅಂತ ನಾನು ಹೇಳಲ್ಲ. ಪಾರ್ಟ್ನರ್ಶಿಪ್ಪು ಅದು ಇದ್ರಲ್ಲಿ ಶುರು ಮಾಡ್ತು ಅಂತ ಹೇಳಿದ್ರೆ ಇವತ್ತೆಲ್ಲ ನಾಳೆ ಡೆಫಿನೆಟ್ಲಿ ಬಂದೇ ಬರುತ್ತೆ ಫ್ರೆಂಡ್ಸ್, ಸಂಬಂಧಗಳು ಹಾಳಾಗೋಗ್ಬಿಡ್ತವೆ ಅವೆಲ್ಲ, ಓಕೆನಾ? ಅವೆಲ್ಲ ಬೇಡ. ಸೊ ನಾನು ಹೇಳೋದೇನಂತ ಹೇಳಿದ್ರೆ, ನಾನು ಹೇಳಿದ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ನಿಮಗೆ. This is how I invest. ನಾನು ಕೂಡ ಇದೇ ಥರನೇ ಇನ್ವೆಸ್ಟ್ ಮಾಡೋದು. ಮತ್ತು ಶೇರ್ ಮಾರ್ಕೆಟ್ ಶೇರ್ ಮಾರ್ಕೆಟ್ ಅಂತ ಎಲ್ಲರೂ ಹೇಳ್ತಾರೆ ಫ್ರೆಂಡ್ಸ್, ಓಕೆನಾ? ಅವ್ರು ಯಾರೂ ಬರಲ್ಲ, ಓಕೆನಾ? ಲಾಸು ಪ್ರಾಫಿಟ್ ಆದಾಗ ಎಲ್ಲದನ್ನು ನೀವೇ ಫೇಸ್ ಮಾಡಬೇಕು. ಸೊ ನಾನು ಹೇಳೋದೇನಂತ ಹೇಳಿದ್ರೆ, ಯಾರೋ ಬಂದು ಹೇಳಿದ್ರು ಅಥವಾ ನಾನು ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ ಅವ್ನು ಹತ್ತು ಸಾವಿರ ಹಾಕಿ ಇಪ್ಪತ್ತು ಸಾವಿರ ತೆಗ್ದಿದ್ದಾನೆ, ಬೇಡ ಫ್ರೆಂಡ್ಸ್. ಅವೆಲ್ಲ ಕರೆಕ್ಟಾಗಿ ತಿಳ್ಕೊಂಡು ಮಾಡಿ. ನಾನು ಅದು ದಟ್ ಸೆಗ್ಮೆಂಟೇ ಬೇಡ ಅಂತ ನಾನು ಹೇಳ್ತಾ ಇಲ್ಲ, ತಿಳ್ಕೊಂಡು ಮಾಡಿ. ಏನೇ ಮಾಡಂಗಿದ್ರು ಕೂಡ ತಿಳ್ಕೊಂಡು ಮಾಡಿ, ಓಕೆನಾ? You should be able to predict the move.
ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಹೇಳಿದ ಪ್ರಕಾರ this is not a complicated thing, it's a very simple thing. ಮಾಡಿ ಸ್ಟಡಿ ಮಾಡಿ, ವಿತೌಟ್ ಸ್ಟಡಿ ಮಾಡ್ದೇ ಹೋಮ್ವರ್ಕ್ ಮಾಡ್ದೇ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಫೈನಾನ್ಷಿಯಲ್ ಎಜುಕೇಷನ್ಸ್ ರಿಲೇಟೆಡ್ ಏದಾದ್ರು ಟಾಪಿಕ್ ಇತ್ತು ಅಂತ ಹೇಳಿದ್ರೆ ಅದನ್ನು ಕೋರ್ಸ್ಗಳನ್ನ ತೊಗೊಳ್ಳಿ. It might cost you like a fraction of amount or something. So ಒಂದು ನಾಲೆಡ್ಜ್ನ ಗೈನ್ ಮಾಡ್ಕೋತಿದ್ದೀವಿ ಅಂತ ಹೇಳಿದ್ರೆ ಫ್ರೆಂಡ್ಸ್, that is okay, ಓಕೆನಾ? ಈಗ ಕಾಲೇಜು ಅದಕ್ಕೆಲ್ಲ ನಾವು ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತೀವಿ. ಸೊ ಕಾಲೇಜಲ್ಲೇ ಈ ಥರ ಟಾಪಿಕ್ಸ್ಗಳನ್ನೆಲ್ಲ ಇನ್ಕ್ಲೂಡ್ ಮಾಡಬೇಕು ಅಂತ ಆ, ನಾನು ಸಜೆಸ್ಟ್ ಮಾಡೋದು. ಏಕೆಂತ ಹೇಳಿದ್ರೆ ಇವಾಗೆಲ್ಲ ಒಬ್ಬ ಒಂದು ಒಳ್ಳೆ ಇನ್ಸ್ಟಿಟ್ಯೂಟ್ಸ್ಗಳಿಂದ ಬರ್ತಾ ಇದ್ದಾರೆ ಹುಡುಗರುಗಳು ಅಂತ ಹೇಳಿದ್ರೆ ಒಳ್ಳೆ ಪ್ಯಾಕೇಜ್ ಇರುತ್ತೆ ಹುಡುಗರುಗಳಿಗೆಲ್ಲ. ಬಟ್ ಆದರೆ ಅದನ್ನು ಯಾವ ಥರ ಮ್ಯಾನೇಜ್ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಕಲಿಸ್ಬೇಕು ಫ್ರೆಂಡ್ಸ್, ಸ್ಕೂಲ್ಗಳಲ್ಲೇ ಇನ್ಕ್ಲೂಡ್ ಮಾಡಬೇಕು ಅದನ್ನೆಲ್ಲ. ಸೊ.